ಕಠಿಣ ಶಿಕ್ಷೆ ಆಗಬೇಕು. ದಯಮಾಡಿ ಸ್ವಲ್ಪ ಜಾಗ ಬಿಡಿ ಸರ್ ಮುಂದೆ. ಸರ್ ಆಟೋಗೆ ಜಾಗ ಬಿಡಿ ಪ್ಲೀಸ್. ಸರ್ ಆಟೋಗೆ ಜಾಗ ಬಿಡಿ ಸರ್.
ನಿಧಾನ ಬನ್ನಿ, ನಿಧಾನ ಬರ್ರಿ ಅಣ್ಣ, ನಿಧಾನ ಬನ್ನಿ.
ಕೊಲೆ ಮಾಡಿದವರಿಗೆ ಸರ್ ಆಟೋ ಜಾಗ ಬಿಡಿ. ಕೊಲೆ ಮಾಡಿದವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಕಠಿಣ ಕಠಿಣ ಶಿಕ್ಷೆ ಆಗ್ಬೇಕು. ಸರ್ಕಲ್ನಲ್ಲಿ ಮಾನವ ಸರಪಳಿ, ಮಾನವ ಸರಪಳಿ, ಮಾನವ ಸರಪಳಿ ಸರ್ಕಲ್ನಲ್ಲಿ ಮಾನವ ಸರಪಳಿಯ ಕಾರ್ಯಕ್ರಮವನ್ನ ಈಗ ಹಾಕೊಳ್ಳಲಾಗಿದೆ. ಕಠಿಣ ಶಿಕ್ಷೆ ಆಗಬೇಕು. ದಯಮಾಡಿ ಸ್ವಲ್ಪ ಜಾಗ ಬಿಡಿ ಸರ್ ಮುಂದೆ. ಸರ್ ಆಟೋಗೆ ಜಾಗ ಬಿಡಿ ಪ್ಲೀಸ್. ಸರ್ ಆಟೋಗೆ ಜಾಗ ಬಿಡಿ ಸರ್.
ನಿಧಾನ ಬನ್ನಿ, ನಿಧಾನ ಬರ್ರಿ ಅಣ್ಣ, ನಿಧಾನ ಬನ್ನಿ.
ಕೊಲೆ ಮಾಡಿದವರಿಗೆ ಸರ್ ಆಟೋ ಜಾಗ ಬಿಡಿ. ಕೊಲೆ ಮಾಡಿದವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಕಠಿಣ ಕಠಿಣ ಶಿಕ್ಷೆ ಆಗ್ಬೇಕು. ಸರ್ಕಲ್ನಲ್ಲಿ ಮಾನವ ಸರಪಳಿ, ಮಾನವ ಸರಪಳಿ, ಮಾನವ ಸರಪಳಿ ಸರ್ಕಲ್ನಲ್ಲಿ ಮಾನವ ಸರಪಳಿಯ ಕಾರ್ಯಕ್ರಮವನ್ನ ಈಗ ಹಾಕೊಳ್ಳಲಾಗಿದೆ. ತಪ್ಪಿತಸ್ಥರಿಗೆ ಸರಪಳಿ ಆಗ್ಲಿ. ಇಲ್ಲಿ ಪ್ರಾರಂಭ ಆದ್ಮೇಲೆ ಎಲ್ಲರೂ ಕೂಡ ಕೈ ಬಿಟ್ಟು ಎರಡು ನಿಮಿಷ ಮೌನ.
ಹಿಂಗೆ ಹಿಂಗೆ ಮಾತಾಡ್ಕೊಂಡು
ಸರ್ ಬ್ಯಾನರ್ ಹಿಂದೆ ಇರೋರು ದಯವಿಟ್ಟು ಮಾನವ ಸರಪಳಿ ಬನ್ನಿ ಸರ್.
ದರ್ಶನ್ ಅವರ ವಿರುದ್ಧವಾಗಿ ಕಿಚ್ಚು ಜೋರಾಗ್ತಾ ಇದೆ.
ಬನ್ನಿ ಸರ್.
ಅದರ ಜೊತೆ ಜೊತೆಯಲ್ಲೇ
ನಮ್ಮ ಬಸವರಾಜ ಸರ್ ಕೂಡ ಅವರು ಪ್ರತಿಕ್ರಿಯೆಯನ್ನು ನೀಡ್ತಾ ಇದ್ದಾರೆ.
ರೋಡ್ ಫ್ರೀ ಐತೆ, ಲೆಫ್ಟಿಂದ ಹೋಗ್ರಿ.
ಶಾಂತಿ ಎರಡು ನಿಮಿಷ ಮೌನಾಚರಣೆ. ಯಾರು ಮಾತಾಡ್ತಾರೆ?
ಬರ್ರಿ, ಲೆಫ್ಟಿಂದ ಹೋಗ್ರಿ.
ಅವಮಾನವೀಯ ಹತ್ಯೆಗೆ ಪ್ರತಿರೋಧ ತೋರಲು ಇವತ್ತು ಚಿತ್ರದುರ್ಗದ ಎಲ್ಲಾ ಸಮುದಾಯದ ವಿವಿಧ ಸಂಘಟನೆಗಳ ನೇತೃತ್ವ
ಬಾಂಧವರು ಇದಕ್ಕೆ ಸಹಕಾರವನ್ನ ನೀಡಿದ್ದಾರೆ. ಎಲ್ಲ ಸಮಾಜ ಬಾಂಧವರು ಕೂಡ.
ದಯಮಾಡಿ ಮುಖಂಡರು ಮಾತಾಡ್ತಿದ್ದಾರೆ, ದಯವಿಟ್ಟು. ದರ್ಶನ್ಗೆ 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 ಕೊಲೆಗಡಿಕ ದರ್ಶನ್ಗೆ ಹೊರಗೆ ಹೋರಾಟ, ಏತಕ್ಕಾಗಿ ಹೋರಾಟ? ನಮಗೆ ಬೇಕು, ನಮಗೆ ಬೇಕು. ಗುಂಡಾಗಿರಿಗೆ, ಗುಂಡಾಗಿರಿಗೆ, ಗುಂಡಾಗಿರಿ ದರ್ಶನ್ ಚೀಲಗಳಿಗೆ, ಗುಂಡಾಗಿರಿ ನಟನೆಗೆ, ಗುಂಡಾಗಿರಿ ನಟನೆಗೆ, ಗುಂಡಾಗಿರಿ ನಟನೆಗೆ ಮೋಸದ ನಟನೆಗೆ, ಮೋಸದ ನಟನೆಗೆ, ಗುಂಡಾಗಿರಿ ದರ್ಶನ್ಗೆ, ಗುಂಡಾಗಿರಿ ಮರ್ಡರ್ಗೆ, ಗುಂಡಾಗಿರಿ ಮರ್ಡರ್ ಮಾಡುವ ದರ್ಶನ್ಗೆ ಧಿಕ್ಕಾರ, ಧಿಕ್ಕಾರ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಸಿಬಿಐ ತನಿಖೆ ಆಗ್ಲೇಬೇಕು. ಸಿಬಿಐ ತನಿಖೆ, ಸಿಬಿಐ ತನಿಖೆ, ಸಿಬಿಐ ತನಿಖೆ, ಸಿಬಿಐ ತನಿಖೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.